ಮಾರ್ಕೆಟ್ ಮೊಸರನ್ನಕ್ಕೆ ನಿಮ್ಗೆಲ್ಲ ಸ್ವಾಗತ. ಬನ್ನಿ ಮಾರ್ಕೆಟ್ ಅಲ್ಲಿ ಏನೇನು ಮೊಸರನ್ನ ಇದೆ ಅಂತ ನೋಡೋಣ.
ಇದೇ ನನ್ನ ಜೀವದ ಗಂಟೆ ರಸಗುಲ್ಲ. ಆ ಕೂಳಿ ರಸಗುಲ್ಲ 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 ರಸಗುಲ್ಲ. ಯಾಕೆ ನೀವು ಇಷ್ಟು ಕ್ಯೂಟ್ ಇದೀಯಾ? ಹೇಳು, ನನ್ಗೆ ನೀವು ತುಂಬಾ ಇಷ್ಟ, ಗೊತ್ತಾಯ್ತಾ?
ಗುರು, ಈ ಹಾಡು ಇದಕ್ಕೆ ಸೂಟ್ ಆಗಂಗೆ ಬೇರೆ ಈ ವಿಡಿಯೋದಲ್ಲಿ ಯಾವುದಕ್ಕೂ ಸೂಟ್ ಆಗಲ್ಲ ನೋಡು ಗುರು. ನೋಡಕ್ಕ ಎಷ್ಟು ಎಕ್ಸ್ಪ್ರೆಷನ್, ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್. ಬೆಳ್ಳಗೈತದು, ಹುಷಾರು ನೋಡದ ಅದರ ಎಕ್ಸ್ಪ್ರೆಷನ್, ಅದು ಹಿಂಡದು. ಒಲ್ಲೆಪ್ಪ ನಾನು ನನ್ನ ಕೈಲಿ ಆಗಬಲ್ದು. ನೀವೇ ನೋಡ್ರಪ್ಪ, ನೋಡಿ ಪಾವನ ಆಗ್ರಿ ಆಯ್ತಾ. ನೋಡ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ರಿ.
ನಾನು ರಸಗುಲ್ಲಾಗೆ ನೋಡಿ ತುಂಬಾ ಇಮೋಷನಲ್ ಆಗುತ್ತೆ ಗೊತ್ತುಂಟ ಗೈಸ್, ಇಮೋಷನಲ್ ಆಗುತ್ತೆ ಕೂಡ, ನನ್ಗೆ ಖುಷಿ ಕೂಡ ಆಗುತ್ತೆ. ಎಂತ ಮಾಡುದು ನಾನು? ಆ ಯಾಕೆ ಇಷ್ಟು ಚಂದ ಇದೆಯಾ ನೀವು?
ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು.
ನನ್ಗೆ ತುಂಬಾ ಇಷ್ಟ ನೀವು. ಯಾವಾಗ ನನ್ನ ಜೊತೆಗೆ ಇರೋ, ಗೊತ್ತಾಯ್ತಾ? ನಿಮ್ಗೆ ಯಾರು ರಿಪ್ಲೇಸ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. You are my first love always. First ನಾನು ಒಂದು ಮುದ್ದು ಕೊಡ್ತೀನಿ ಅಂತ ಹೇಳ್ತೀಯ ಅಲ್ವಾ? ಸೊ ಬನ್ನಿ ತಿನ್ನನ್ನ.
ಮತ್ತೆ ಸಾಂಬಾರ್ ಮಾಡಿ, ಹಸಿರು ಕಲರ್ ಸಾಂಬಾರ್ ಶೇರ್ವ ಮಾಡಿ, ನಾಟಿ ಕೋಳ್ದು ಕೋಳಿದು ಆಮೇಲೆ ಅನ್ನ ಮಾಡಿದ್ದೀನಿ ನೋಡಿ ಹೆಂಗ್ ಮಾಡಿದ್ದೀನಿ ಅಂತ. ನೋಡಿ ಫ್ರೆಂಡ್, ನಾಟಿ ಕೋಳಿ ಹೆಂಗಿದೆ. ಈರುಳ್ಳಿ ಇಟ್ಕೊಂಡಿದ್ದೀನಿ ನೆಂಚ್ಕೊಳಕ್ಕೆ, ರೈಸ್ ಮಾಡಿದ್ದೀನಿ. ನಾಟಿ ಕೋಳಿ ಕಾಲು ತಿನ್ನೋಣ ಬನ್ನಿ.
ಅದು ತಿನ್ನಬಾರ್ದು ಆಯ್ತಾ, ಚೀಪ್ ಬೇಕು, ಮಜಾ ಇರುತ್ತೆ. ಅದಕ್ಕೆ ನಮ್ಮ ಉಪ್ಪಿ ಭಾಷೆ ಹೇಳಿರೋದು ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್. <laughs> ನಂದು ಸ್ವಲ್ಪ ದೊಡ್ಡದು. ಉಪ್ಪಿ ಸಾರ್ ಸಾಂಗ ಹೆಂಗೆ ಮ್ಯಾಚ್ ಆಗತ್ತೆ ನೋಡ್ರಿ ಈಗ.
ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು.
ನಗು ಬಂದಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ.